ಎಲ್ಲರಿಗೂ ನಮಸ್ಕಾರಗಳು. ಇಬ್ಬರ ಜಗಳ ಮೂರನೇವರೆಗೆ ಲಾಭ. ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಣ್ಣು, ಹಣ ಮತ್ತು ಭೂಮಿಗಾಗಿ ಅಂದಿನಿಂದ ಇಂದಿನವರೆಗೂ ಜಗಳ ಹೋರಾಟ ನಡೆಯುತ್ತಲೇ ಇದೆ. ಈ ಜಗಳಗಳ ಪರಿಣಾಮ ಇನ್ಯಾರಿಗೂ ಲಾಭವಾಗುತ್ತದೆ? ಇಬ್ಬರಲ್ಲಿ ಜಗಳವಾದಾಗ ಪರಿಹಾರಕ್ಕಾಗಿ, ತೀರ್ಮಾನಕ್ಕಾಗಿ ಮೂರನೇವರ ಬಳಿಗೆ ಹೋಗುತ್ತಾರೆ. ಆಗ ಆತ ಆ ಇಬ್ಬರಿಂದಲೂ ಸಾಕಷ್ಟು ಲಾಭ ಪಡೆಯಲು ಪ್ರಯತ್ನಿಸುತ್ತಾನೆ. ಈ ದಿನಗಳಲ್ಲಿ ಆಸ್ತಿಗಾಗಿ ಜಗಳ ಮಾಡಿಕೊಳ್ಳುವುದು ಹೆಚ್ಚುತ್ತಿದೆ. ಇಬ್ಬರು ತೀರ್ಮಾನಕ್ಕಾಗಿ ನ್ಯಾಯಾಲಯಕ್ಕೆ ಹೋಗುತ್ತಾರೆ. ವಾದ ಮಾಡಲು ನ್ಯಾಯವಾದಿಗಳನ್ನು ನೇಮಕ ಮಾಡಿಕೊಳ್ಳುತ್ತಾರೆ. ನ್ಯಾಯಾಲಯಗಳಲ್ಲಿ ಬೇಗನೆ ನ್ಯಾಯ ತೀರ್ಮಾನವಾಗುವುದಿಲ್ಲ. ನ್ಯಾಯವಾದಿಗಳಿಗೆ ಶುಲ್ಕ ನೀಡಬೇಕು ಹಾಗೂ ಇಲ್ಲಿ ಲಾಭ ಗಳಿಸುವವರು ನ್ಯಾಯವಾದಿಗಳೇ. ಸಾಕ್ಷಿಗಳಂತೆ ಮೂರನೆಯವರು ಜಗಳವಾದೊಡನೆ ತಮ್ಮ ತಮ್ಮಲ್ಲೇ ಸಮಾಧಾನದಿಂದ ಪರಿಹರಿಸಿಕೊಂಡಿದ್ದರೆ ಅಲೆದಾಟ, ಅನಗತ್ಯ ವೆಚ್ಚ ತಪ್ಪುತ್ತಿತ್ತು. ಈ ಉಪದೇಶವನ್ನು ಈ ಗಾದೆ ತಿಳಿಸುತ್ತದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.